Hello everyone, welcome back to Janvi Ramesh YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತು ಬಂದ್ಬಿಟ್ಟು ಜರ್ಮನಿಲಿ Sunday. ಸೊ ನಾನು ತುಂಬ ವಿಡಿಯೋದಲ್ಲಿ ಹೇಳಿದ್ದೆ ಜರ್ಮನಿಲಿ Sunday ಅಂದರೆ ಕ್ಲೋಸ್ ಅಂತ. ನಮ್ಮ ಕಡೆ ಎಲ್ಲ Sunday ಅಂದರೆ ಬಿಸ್ನೆಸ್ ಡೇ ಅಂತ ಹೇಳ್ತಾರೆ. ಪಾರ್ಲರ್ ಆಗಲಿ ಮಾಲ್ ಆಗಲಿ ಎಲ್ಲ ಫುಲ್ ರಶ್ ಇರುತ್ತೆ. ಬಟ್ ಇಲ್ಲಿ Sunday ಯಾವ ಥರ ಇರುತ್ತೆ ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಈ ವಿಡಿಯೋ ವಾಚ್ ಮಾಡ್ತಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ವಿಡಿಯೋ ಕಂಟಿನ್ಯೂ ಮಾಡೋಣ. ಸೊ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಫೆಸಿಲಿಟಿ ಜರ್ಮನಿಲಿ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ದೆ. ಫೈವ್ ಫೈವ್ ಮಿನಿಟ್ಸ್ಗೂ ಒಂದೊಂದು ಬಸ್ಸಸ್ ಇದೆ ಅಂತ ಹೇಳಿದ್ದೆ. ಬಟ್ Sunday ಬಂತು ಅಂತಂದರೆ ಒನ್ ಅವರಿಗೆ ಒಂದು ಬಸ್ ಇರುತ್ತೆ. ಎಲ್ಲಾದರೂ ಫ್ರೆಂಡ್ಸ್ನ ಮೀಟ್ ಮಾಡೋಕ್ಕೆ ಹೋಗಬೇಕು, ಬಸ್ಗೆ ಹೋಗಬೇಕು ಅಂತಂದರೆ ತುಂಬ ವೆಯ್ಟ್ ಮಾಡಬೇಕಾಗುತ್ತೆ ಅವತ್ತು. ಈವನ್ ರೋಡು ಕೂಡ ಫುಲ್ ಖಾಲಿ ಖಾಲಿಯಾಗಿರುತ್ತೆ. ನಾನು ತೋರಿಸ್ತೀನಿ ಹೈವೇ ಯಾವ ಥರ ಇರುತ್ತೆ ಇಲ್ಲಿ ವೀಕೆಂಡಲ್ಲಿ Sunday ಅಂತ. Sunday ಬಂದುಬಿಟ್ಟು ಕ್ವೈಟ್ ಅವರ್ಸ್ ಅಂತ ಹೇಳ್ತಾರೆ ಇಲ್ಲಿ. ಸೊ ನಾವೇನು ಗಲಾಟೆನೂ ಮಾಡೋಂಗಿಲ್ಲ, ಅಕ್ಕಪಕ್ಕದ ಮನೆಗಳಿಗೆ ಡಿಸ್ಟರ್ಬ್ ಕೂಡ ಮಾಡಬಾರ್ದು. ಈ ರೋಡ್ ನೋಡಿ ಫುಲ್ ಎಲ್ಲ ಕಾರ್ ಪಾರ್ಕ್ ಮಾಡಿಬಿಟ್ಟಿದ್ದಾರೆ. ಅಂದರೆ ಎಲ್ಲೂ ಓಡಾಡಲ್ಲ ಇವತ್ತಿನ, ಎಲ್ಲ ಕ್ಲೋಸ್ ಇರುತ್ತಲ್ಲ. ಅದೇ ವೀಕ್ ಡೇಸಲ್ಲಿ ಬಂದು ನೋಡಿ ಈ ರೋಡ್ ಫುಲ್ ಇಷ್ಟೊಂದು ಬ್ಯುಸಿ ಇರಲ್ಲ ಕಾರ್ ಪಾರ್ಕಿಂಗಿಂದ. ಇವತ್ತು ನೋಡಿ ಎಷ್ಟು ಕಾರ್ ನಿಂತಿದೆ. ಏನಾದರೂ ಸ್ಯಾಟರ್ಡೆ ಮತ್ತು ಮಂಡೇ ಏನಾದರೂ ಆಫ್ ಇತ್ತು ಅಂತಂದರೆ ತ್ರೀ ಡೇಸ್ ಕಂಟಿನ್ಯೂಸ್ ಆಫ್ ಇರುತ್ತೆ. ಸೊ ತ್ರೀ ಡೇಸು ಕೂಡ ಏನೂ ಸಿಗಲ್ಲ. ಆವಾಗ ಆ ಮೂರು ದಿನಕ್ಕೆ ಏನು ಬೇಕೋ ರೇಷನ್ನು ಗ್ರಾಸರಿ ಆಗಲಿ ಮುಂಚೆನೇ ತಂದಿಡ್ಕೋಬೇಕು. ಏನಾದ್ರು ಮರ್ತ್ವಿ ಅಂದರೆ ಅಷ್ಟೇ. ಇಲ್ಲ ಆ್ಯಕ್ಚುಲಿ ಕನ್ಸ್ಟ್ರಕ್ಷನ್ ವರ್ಕ್ ಮಾಡ್ತಿರ್ತಾರೆ ವೀಕ್ ಡೇಸಲ್ಲಿ. ಇವತ್ತು ನೋಡಿ Sunday ಆಗಿರೋದ್ರಿಂದ ಅದು ಸ್ಟಾಪ್. ಏನಂದ್ರೆ ಏನು ಓಪನ್ ಇರಲ್ಲ. ಇಲ್ಲಿನವ್ರ ಪ್ರಕಾರ Sunday ಅಂತಂದರೆ ಫ್ಯಾಮಿಲಿ ಡೇ ಅಂತಾನೆ. ಸೊ ಆ ಸಂಡೇನ ಫ್ಯಾಮಿಲಿಗೆ ಟೈಮ್ ಕೊಡಬೇಕು. ಯಾವುದೇ ಕೆಲಸದವರು, ಈಗ ನಾವು ಸೂಪರ್ ಮಾರ್ಕೆಟಲ್ಲಿ ವರ್ಕ್ ಮಾಡೋರಾಗಲಿ, ಕನ್ಸ್ಟ್ರಕ್ಷನ್ ಫೀಲ್ಡಲ್ಲಿ ವರ್ಕ್ ಮಾಡೋರಾಗಲಿ, ನಾವು I ಟಿನಲ್ಲಿ ವರ್ಕ್ ಮಾಡೋರಿಗೆ ಮಾತ್ರ ಸ್ಯಾಟರ್ಡೆ Sunday ಆಫ್ ಅಂತ ಕನ್ಸಿಡರ್ ಮಾಡ್ತೀವಿ ನಮ್ಮ ಇಂಡಿಯಾದಲ್ಲಿ. ಬಟ್ ಇಲ್ಲಿ ಯಾವುದೇ ಪ್ರೊಫೆಷನ್ ಆಗಲಿ ಭೇದ ಭಾವ ಇಲ್ಲದೆ Sunday ಆಫ್ ಕೊಟ್ಬಿಡ್ತಾರೆ. ಇಲ್ಲಿ ನೋಡಿ, ಇಲ್ಲಿ ಫ್ಯಾಮಿಲಿ ಬಾಲ್ಕನಿಲಿ ಕುತ್ಕೊಂಡು ಎಷ್ಟು ಚೆನ್ನಾಗಿ ಚಿಲ್ ಮಾಡ್ತಿದ್ದಾರೆ. ಇದೇ ಮಾಡೋದಿರು Sunday ಬಂದ್ಬಿಟ್ಟು ಎಲ್ಲ ಜರ್ಮನ್ಸ್. ಇದೇ ರೋಡ್ನ ನಾವು ವೀಕ್ ಡೇಸಲ್ಲಿ ಕ್ರಾಸ್ ಮಾಡಬೇಕಂದ್ರೆ ಫೈವ್ ಮಿನಿಟ್ಸ್ ಆದರೂ ನಾವು ವೆಯ್ಟ್ ಮಾಡಲೇಬೇಕು. ಇವನ್ ನೋಡಿ ಇಲ್ಲಿ ಸಿಗ್ನಲ್ಲು ಕೂಡ ಆಫ್ ಮಾಡಿರ್ತಾರೆ, Sunday ವರ್ಕ್ ಆಗಲ್ಲ. ಆರಾಮಾಗಿ ನಾವು ಸಿಗ್ನಲಿಗೆ ವೆಯ್ಟ್ ಮಾಡೋ ನೆಸೆಸಿಟಿನೇ ಇಲ್ಲ Sunday ಬಂದರೆ, ಯಾಕೆಂದರೆ ವೆಹಿಕಲ್ಸ್ ಇರಲ್ವಲ್ಲ ರೋಡ್ ಮೇಲೆ. ನೋಡಿ ಸಿಗ್ನಲ್ಲೇ ಇಲ್ಲದೆ ರೋಡ್ ಕ್ರಾಸ್ ಮಾಡಿದ್ವಿ ಇವತ್ತು. ಸೊ ಇವಾಗ ನಾವು ಹೋಗ್ತಿರೋದು ಬಂದ್ಬಿಟ್ಟು ಸೂಪರ್ ಮಾರ್ಕೆಟ್ ಹತ್ರ. ವೀಕ್ ಡೇಸಲ್ಲಿ ಇಲ್ಲಿ ರಶ್ ಇರುತ್ತೆ, ಸ್ವಲ್ಪ ಜನ ಓಡಾಡ್ತಿರ್ತಾರೆ, ಪಾರ್ಕಿಂಗ್ ಇರುತ್ತೆ. ನೋಡಿ ಇವತ್ತು ಯಾವ ಥರ ಇದೆ ಇಲ್ಲಿ ಅಂತ. ಪಾರ್ಕಿಂಗು ಯಾರು ಮಾಡೋರ್ ಗತಿ ಇಲ್ಲ ಇಲ್ಲಿಗ, ಫುಲ್ ಖಾಲಿ ಖಾಲಿ ಖಾಲಿ. ಇಲ್ಲಿ ಯಾವುದೋ ಒಂದು ಶಾಪಿಂಗ್ ಮಾಲ್ ಇದೆ ನೋಡಿ, ಇದ್ರದ್ದು ಪಾರ್ಕಿಂಗ್ ಇದು. ವೀಕ್ ಡೇಸಲ್ಲಿ ಇಲ್ಲಿ ನಿಂತ್ಕೊಳ್ಳೋಕ್ಕೂ ಜಾಗ ಇರಲ್ಲ ಪಾರ್ಕಿಂಗ್ ಪಕ್ಕ. ಇವತ್ತು ನೋಡಿ ಹೆಂಗಿದೆ ಪಾರ್ಕಿಂಗ್.
ನಮ್ಮ ಹಿಂದೆ ಒಂದು ಶಾಪ್ ಕಾಣಿಸ್ತಿದೆಯಲ್ಲ, ಆ್ಯಕ್ಚುಲಿ ಅದು ಬಂದ್ಬಿಟ್ಟು ಮ್ಯಾಟ್ರಸ್ ಶಾಪು. ನಾವು ನಮ್ಮ ಮನೆಗೆ ಮ್ಯಾಟ್ರಸ್ ತೊಗೊಳಕ್ಕೆ ಬಂದಾಗ ಇಲ್ಲಿ ನಮಗೆ ನಿಂತ್ಕೊಳ್ಳೋಕ್ಕೂ ಜಾಗ ಇರಲಿಲ್ಲ. ಈ ಕಡೆಯಿಂದ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಒಳಗೋಗಿದ್ವಿ. ಇವತ್ತು ನೋಡಿ ಹೆಂಗಿದೆ ಅಂತ. ಜರ್ಮನಿಲಿ ಬಂದ್ಬಿಟ್ಟು ರೆಸ್ಟೋರೆಂಟ್ಸ್ ಬಂದು Sunday ಟೈಮ್ ಸ್ಲಾಟ್ಸಲ್ಲಿ ಓಪನ್ ಇರುತ್ತೆ. ಲೈಕ್ ಈವ್ನಿಂಗ್ ಫೈವ್ ಓ ಕ್ಲಾಕಿಂದ ನೈಟ್ ಲೆವೆನ್ ಟ್ವೆಲ್ ಆ ಥರ ಓಪನ್ ಇರುತ್ತೆ. ಅದು ಬಿಟ್ಟರೆ ಪೆಟ್ರೋಲ್ ಬಂಕ್ ಬಂದು ಟ್ವೆಂಟಿ ಫೋರ್ ಅವರ್ಸ್ ಓಪನ್ ಇರುತ್ತೆ. ಸೊ ಟ್ವೆಂಟಿ ಫೋರ್ ಅವರ್ಸು ಜರ್ಮನಿನಲ್ಲಿ ಓಪನ್ ಇರುತ್ತೆ ಅಂತಂದರೆ ಪೆಟ್ರೋಲ್ ಬಂಕ್ ಒಂದೇ. ಅದು ಬಿಟ್ವಿ ಅಂದರೆ ಹಾಸ್ಪಿಟ್ಲ್ ವೈಸ್ ನೋಡೋದಾದರೆ ಈಗ ಸಣ್ಣ ಪುಟ್ಟ ಕ್ಲಿನಿಕ್ಸ್ ಎಲ್ಲ ಇರುತ್ತಲ್ಲ, ಅದಂತೂ ಬಿಲ್ಕುಲ್ ಓಪನ್ ಇರಲ್ಲ. ಈ ಮೈನ್ ಮೇನ್ ಹಾಸ್ಪಿಟ್ಲ್ ಲೈಕ್ ಈ ಮೆಗಾನ್ ಹಾಸ್ಪಿಟ್ಲು ಇದೆಯಲ್ಲ ಶಿವಮೊಗ್ಗದಲ್ಲಿ, ಆ ಥರ ದೊಡ್ಡ ದೊಡ್ಡ ಹಾಸ್ಪಿಟ್ಲುಗಳು ಮಾತ್ರ ಓಪನ್ ಇರುತ್ತೆ. ಎಮರ್ಜೆನ್ಸಿ ಮಾತ್ರ ನೋಡ್ತಾರೆ. ಆಲ್ಸೋ ಇಲ್ಲಿನವರು ಫಿಟ್ನೆಸ್ಸಿಗೆ ಸ್ವಲ್ಪ ಇಂಪಾರ್ಟೆನ್ಸ್ ಕೊಡೋದ್ರಿಂದ ಜಿಮ್ಮು ಕೂಡ Sunday ಓಪನ್ ಇರುತ್ತೆ ಟ್ವೆಂಟಿ ಫೋರ್ ಅವರ್ಸ್. ಇದು ಬಂದು ಚಿಕ್ಕ ಕ್ಲಿನಿಕ್ ನಮ್ಮನೆ ಹತ್ರನೇ ಇದೆ. ಬಟ್ ನೋಡಿ ಇವತ್ತು ಕ್ಲೋಸ್. ಸಂಡೇದು ಏನು ಇಲ್ಲಿ ಮೆನ್ಷನೇ ಮಾಡಿಲ್ಲ ನೋಡಿ ಟೈಮಿಂಗ್ಸ್ನ. ಸೊ ಇವಾಗ ಟೈಮ್ ಬಂದು ಈವ್ನಿಂಗ್ ಸಿಕ್ಸ್ ತರ್ಟಿ. ರೆಸ್ಟೋರೆಂಟ್ ಬಂದುಬಿಟ್ಟು ಸ್ಲಾಟ್ ಟೈಮಿಂಗ್ಸ್ ಟೈಮ್ ಸ್ಲಾಟಲ್ಲಿ ಓಪನ್ ಇರುತ್ತೆ ಅಂತ ಹೇಳಿದ್ನಲ್ಲ, ಇಲ್ಲೊಂದು ರೆಸ್ಟೋರೆಂಟ್ ಇದೆ ನೋಡಿ, ಓಪನ್ ಇದೆ. ಅದರಲ್ಲೂ ರೆಸ್ಟೋರೆಂಟಲ್ಲೂ ಕೂಡ ಅಷ್ಟು ರಶ್ ಇರಲ್ಲ ನೋಡಿ. ಇಲ್ಲೊಂದು ರೆಸ್ಟೋರೆಂಟ್ ಓಪನ್ ಇದೆ, ಬಟ್ ಎಲ್ಲ ಖಾಲಿ ಖಾಲಿ ಇದೆ. ಅಷ್ಟು ಜನ ಇಲ್ಲ ನೋಡಿ, ವೀಕ್ ಡೇಸ್ ಇರೋ ಅಷ್ಟು ಜನ. ನಮ್ಮ ಬೆಂಗಳೂರಲ್ಲಿ ಎಷ್ಟೊಂದು ಮಾಲ್ಸ್ ಇದೆ. ಯಾವತ್ತಾದರೂ ಮಾಲು ವೀಕ್ ಡೇಸಲ್ಲಿ ಕ್ಲೋಸ್ ಇರೋದು ಅಥವಾ ಡೇ ಟೈಮಲ್ಲಿ ಕ್ಲೋಸ್ ಇರೋದು ಅಥವಾ Sunday ಕ್ಲೋಸ್ ಇರೋದು ಕೇಳಿದ್ದೀರಾ? ಇಲ್ಲಿ ನೋಡಿ, ಇದು ನಮ್ಮ ಸಿಟಿಗೆ ದೊಡ್ಡ ಮಾಲು. ಡೇ ಟೈಮಲ್ಲಿ ಹೆಂಗೆ ನೊಣ ಹೊಡಿತಿದೆ, ಇಲ್ಲಿ ಯಾರೂ ಇಲ್ಲ Sunday ಆಗಿರೋದ್ರಿಂದ. ಇದು ಮಾಲ್ದು ಪಾರ್ಕಿಂಗ್ ಏರಿಯಾ. ವೀಕ್ ಡೇಸಲ್ಲಿ ಬಂದ್ವಿ ಅಂದರೆ ಈ ಥರ ಇಷ್ಟು ಫ್ರೀಯಾಗಿ ಓಡಾಡೋಕ್ಕೆ ಆಗ್ತಿರ್ಲಿಲ್ಲ. ಇವತ್ತು ನೋಡಿ ಹೆಂಗಿದೆ. ನಮ್ಮ ಸಿಟಿಗೆ ದೊಡ್ಡ ಮಾಲ್ ಅಂತ ಇದು. ಒಬ್ಬರು ನೊಣ ಹೊಡೆಯೋರು ಇಲ್ಲ ಇವತ್ತು. Sunday ಅಂದರೆ ನಮ್ಮ ಬ್ಯಾಂಗ್ಳೂರಲ್ಲೆಲ್ಲ ಮಾಲ್ಸ್ ಎಷ್ಟು ರಶ್ ಇರುತ್ತೆ. ಇಲ್ಲಿ ನೋಡಿ ಹೆಂಗಿದೆ ಮಾಲ್ Sunday ಅಂತ. ಅಂದರೆ ಇದರಲ್ಲೇ ಅರ್ಥ ಆಗುತ್ತೆ Sunday ಎಷ್ಟು ಬೋರಿಂಗ್ ಇರುತ್ತೆ ಇಲ್ಲಿ ಅಂತ. ಸೊ ಇಲ್ಲಿನವರು ಸೈಕ್ಲಿಂಗಿಗೆ ಇಂಪಾರ್ಟೆನ್ಸ್ ಕೊಡೋದ್ರಿಂದ ಸೈಕಲ್ ಇರೋರು ಸೈಕ್ಲಿಂಗ್ ಹೋಗ್ಬಿಡ್ತಾರೆ. ಇದು ಮಾಲ್ದು ಅಂಡರ್ಗ್ರೌಂಡ್ ಪಾರ್ಕಿಂಗು. ಹೆಂಗಿರುತ್ತೆ ಈಸಿಯಾಗಿ ಹೇಳ್ಬೇಕು, ಅರ್ಥ ಆಗೋ ಭಾಷೆಲಿ ಹೇಳ್ಬೇಕು ಅಂತಂದರೆ ನಮ್ಮ ಸೈಡು ಕರ್ಫ್ಯೂ ಆಗ್ದಾಗ ಹೆಂಗಿರುತ್ತೋ ಜರ್ಮನಿಲಿ Sunday ಆ ಥರ ಇರುತ್ತಷ್ಟೆ. ಇವತ್ತು ಬಂದ್ಬಿಟ್ಟು ಈವನ್ ಮೆಡಿಕಲ್ಸು ಕೂಡ ಕ್ಲೋಸ್ ಇರುತ್ತೆ. ಸೊ ನಾವು ಜರ್ಮನಿಲಿ ಇದ್ದೀವಿ ಅಂತಂದರೆ Sunday ಆಫ್ ಅಂತ ಗೊತ್ತಿರುತ್ತೆ. ಸೊ ಏನು ಮಾಡ್ತೀವಿ ಅಂತಂದರೆ ಮುಂಚೆನೇ ಏನೇನು ಬೇಕೋ ಎಲ್ಲ ತಂದಿಟ್ಕೊತೀವಿ. ಈಗ ಒಂದು ಹಾಲಿಲ್ಲ ಅಂದ್ರೂ ನಾವು ಅವತ್ತು Sunday ಟೀ ಕಾಫಿ ಇಲ್ಲ ನಮಗೆ ಅಂತಲೇ ಫಿಕ್ಸು. ನಾವು ಇದು ಬಂದು ಅಷ್ಟರಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಿಬಿಟ್ಟಿದ್ದೀವಿ ಇದನ್ನು, ಮರ್ತ್ಬಿಟ್ಟು ಅದು ನಾಳೆ ತರೋಣ ಬಿಡು ನಾಳೆ ತರೋಣ ಬಿಡು ಅಂತ ಅಂದ್ಕೊಂಡು.
ಸೊ ಪೆಟ್ರೋಲ್ ಬಂಕ್ ಮಾತ್ರ ಓಪನ್ ಇದೆ ನೋಡಿ ಇವತ್ತು. ಅಲ್ಲಿ ಆ ಶಾಪಲ್ಲಿ ಜಸ್ಟ್ ಬಿಯರ್ ಸಿಗುತ್ತೆ ಅಷ್ಟೇ, ಬೇರೆ ಏನು ನಾವು ಇಂಡಿಯನ್ಸ್ ತಿನ್ನೋ ಥರ ಏನು ಸಿಗಲ್ಲ. ಈವನ್ ಕಾರ್ ವಾಶ್ ಮಾಡೋ ಸರ್ವಿಸ್ ಸೆಂಟರು ಕೂಡ ಕ್ಲೋಸ್ ಇದೆ ಇವತ್ತು.
ಹೌಸ್ ಅಂದರೆ ಇಲ್ಲಿ ಕನ್ಸ್ಟ್ರಕ್ಷನ್ ರಿಲೇಟೆಡ್ ಎಲ್ಲ ಸಿಗುತ್ತೆ.
ಆ, ಇದು ಬಾ ಹೌಸ್. ಇಲ್ಲಿ ಕನ್ಸ್ಟ್ರಕ್ಷನ್ ರಿಲೇಟೆಡ್ ಎಲ್ಲ ಸಿಗುತ್ತೆ, ಬಟ್ ಇವತ್ತು Sunday ಆಗಿರೋದ್ರಿಂದ ಕ್ಲೋಸು. ಈವನ್ ಅಲ್ಲಿ ಸ್ಯಾಟ್ರನ್ ಅಂತಿದೆಯಲ್ಲ, ಅದು ಬಂದು ರಿಲಯನ್ಸ್ ಡಿಜಿಟಲ್ಲು ಮತ್ತು ಕ್ರೋಮಾ ಇದೆಯಲ್ಲ ನಮ್ಮ ಸೈಡು, ಆ ಥರ ಈವನ್ ಇದು ಕೂಡ ಕ್ಲೋಸ್ ಇವತ್ತು. ಇಲ್ಲಿ ಜಿಮ್ ಇದೆ, ಜಿಮ್ ಬಂದು ಓಪನ್ ಇರುತ್ತೆ Sunday, ಬಟ್ ವೀಕ್ ಡೇಸಲ್ಲಿ ಇರೋ ಅಷ್ಟು ಕ್ರೌಡು ಜಿಮ್ಮಲ್ಲಿ ಇರಲ್ಲ, ಎಲ್ಲ ಒಬ್ಬೊಬ್ರು ಇರ್ತಾರೆ ಅಷ್ಟೇ. ಅಷ್ಟು ದೊಡ್ಡ ಬಿಲ್ಡಿಂಗಲ್ಲಿ ನೀವು ಹೋಗಿ ನೋಡಿದ್ರೆ ಒಬ್ಬರೋ ಇಬ್ಬರು ವರ್ಕೌಟ್ ಮಾಡ್ತಾ ಇರ್ತಾರೆ ಅಷ್ಟೇ. ಈ ಮೆಡಿ ಪಾರ್ಕಲ್ಲಿ ಕ್ಲಿನಿಕ್ಸು ಮತ್ತು ಮೆಡಿಕಲ್ ಸ್ಟೋರ್ಸ್ ಇರುತ್ತೆ, ಬಟ್ Sunday ಆಗಿರೋದ್ರಿಂದ ಅದು ಕೂಡ ಶಟ್ ಡೌನ್. ಇಲ್ಲಿ ನೋಡಿ, ಇದು ಬಂದು ಪಾರ್ಲರು. ಇವತ್ತು ಯಾರು ಗತಿ ಇಲ್ಲ ಇಲ್ಲಿ. ನಮ್ಮ ಸೈಡ್ ಹೆಂಗಿರುತ್ತೆ ಪಾರ್ಲರ್ Sunday ಅಂದರೆ, ವೆಯ್ಟ್ ಮಾಡ್ಕೊಂಡು ಹೋಗಿ ನಾವು ಪಾರ್ಲರಲ್ಲಿ ನಿಂತ್ಕೊ ಏನಾದ್ರು ಮಾಡಿಸ್ಕೋಬೇಕು ಅಂದರೆ ವೆಯ್ಟ್ ಮಾಡ್ಕೊಂಡಿರಬೇಕು. ಸೊ ಇಲ್ಲಿನ ಜನ ಏನು ಮಾಡ್ತಾರೆ ಅಂದರೆ, ಈಗ ಕಂಟಿನ್ಯೂಸ್ ಈಗ ನ್ಯೂ ಇಯರು ಮತ್ತು ಕ್ರಿಸ್ಮಸ್ ಎಲ್ಲ ಬಂದು ಸ್ಯಾಟರ್ಡೆ, ಮಂಡೇ, ಟ್ಯೂಸ್ಡೇ ಈ ಥರ ಕಂಟಿನ್ಯೂಸ್ ರಜಾ ಇದ್ದಾಗ ಫ್ಯಾಮಿಲಿಲಿ ಮನೇಲೇ ಇದ್ದು ಇದ್ದು ಬೋರ್ ಆಗಲ್ವಾ ಅಂತಲೂ ನೀವು ಅನ್ಕೋಬೋದು. ಬಟ್ ಇವ್ರು ಏನು ಮಾಡ್ತಾರೆ ಅಂದರೆ, ಗಾರ್ಡನಲ್ಲಿ ಕುತ್ಕೊಂಡು ಆರಾಮಾಗಿ ಫ್ಯಾಮಿಲಿ ಜೊತೆ ಬಿಯರ್ ಕುಟ್ಕೊಂಡು ಚಿಲ್ ಮಾಡ್ತಾರೆ. ಇಲ್ಲ ಓನ್ ವೆಹಿಕಲ್ ಇರೋರು ಲಾಂಗ್ ಡ್ರೈವ್ ಹೋಗ್ಬಿಡ್ತಾರೆ ಅಷ್ಟೇ. ನಾವು ಫಸ್ಟ್ ಫಸ್ಟ್ ಬಂದಾಗ ಆ, ಸ್ವಲ್ಪ ಅಡ್ಜಸ್ಟ್ ಆಗೋಕ್ಕೆ ಕಷ್ಟ ಆಯಿತು. ಯಾಕೆಂದರೆ ನಾಳೆ Sunday ಅಂತಂದರೆ Sunday ಹೋಗೋಣ, ಶಾಪಿಂಗ್ ಮಾಡೋಣ, Sunday ಹೋಗ್ತಾರೋಣ ಅನ್ನೋದೊಂದು ನಮ್ಮ ಇಂಡಿಯನ್ಸ್ ಮೆಂಟಾಲಿಟಿ ತಾನೇ. ನಂಗೆ ಅದೇ ಮೆಂಟಾಲಿಟಿ ಒಂದು ತ್ರೀ ಫೋರ್ ಮಂತ್ಸ್ ಇರ್ತಿತ್ತು ಆ ಥರ. ನೋಡಿದ್ರಲ್ಲ ಜರ್ಮನಿಲಿ Sunday ಅಂದರೆ ಯಾವ ಥರ ಇರುತ್ತೆ ಅಂತ. ಫುಲ್ ಎಲ್ಲ ಕ್ಲೋಸು. ಏನಾದ್ರು ಎಮರ್ಜೆನ್ಸಿ ಬೇಕು ಅಂದ್ರೂ ಸಿಗಲ್ಲ. ನಾವು ಏನಾದ್ರು ತಂದಿಟ್ಕೊಳ್ಳೋದು ಮರ್ತ್ವಿ ಅಂದರೆ ಮುಗೀತು ಕತೆ. ನಮ್ಮ ಸೈಡೆಲ್ಲ Sunday ಅಂದರೆ ಬಿಸ್ನೆಸ್ ಡೇ ಅಂತ ತಿಳ್ಕೊತೀವಿ. ಈ ಪಾರ್ಲರ್ಸು, ರೇಷನ್ ಅಂಗಡಿಗೆಲ್ಲ ವ್ಯಾಪಾರ ಆಗೋದೇ Sunday ನಮ್ಮ ಸೈಡು. ಇಲ್ಲಿನ ಜನ ಒಂಥರ ಡಿಫ್ರೆಂಟು, ಫ್ಯಾಮಿಲಿಗೆ ತುಂಬ ಇಂಪಾರ್ಟೆನ್ಸ್ ಕೊಡ್ತಾರೆ. ಒಂಥರ ಒಳ್ಳೇದು, ಒಂಥರ ನಾವು ಆಚೆಯಿಂದ ಬಂದಿರೋರಿಗೆ ಸ್ವಲ್ಪ ಅಡ್ಜಸ್ಟ್ ಆಗೋಕ್ಕೆ ಕಷ್ಟ ಆಗುತ್ತೆ. ಸೊ ಇವತ್ತಿನ Sunday ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ಜರ್ಮನಿ Sunday ಯಾವ ಥರ ಇರುತ್ತೆ ಅಂತ ನಿಮಗೂ ಕೂಡ ಒಂದು ಏನು ಐಡಿಯಾ ಬಂತು ಅಂತ ತಿಳ್ಕೊತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಆಗಿತ್ತು ಅಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. See you in next video. Bye.